ಹುಣಸಗಿ ಪಟ್ಟಣದಲ್ಲಿ ದಲಿತ ಸಾಮೂಹಿಕ ಸಂಘಟನೆಗಳ ಒಕ್ಕೂಟ ಬೃಹತ್ ಪ್ರತಿಭಟನೆ. ಭಾರತ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಾದ ಡಾಕ್ಟರ್ BR ಗವಾಯಿಗಳ ಮೇಲೆ ವಕೀಲ ರಾಕೇಶ್ ಕಿಶೋರ್ ಎಂಬುವರು ಸುಪ್ರೀಂ ಕೋರ್ಟ್ ಕಲಾಪ ವೇಳೆಯಲ್ಲಿ ಶೂ ಎಸೆದು ಅವಮಾನ ಮಾಡಿರುವ ಅಮಾನವೀಯ ಘಟನೆಯನ್ನು ದಲಿತ ಸಾಮೂಹಿಕ ಸಂಘಟನೆಗಳ ಒಕ್ಕೂಟ ಹುಣಸಗಿ ಸಮಿತಿ ವತಿಯಿಂದ ತೀವ್ರವಾಗಿ ಖಂಡಿಸಿ ತಹಸೀಲ್ದಾರರು ಹಾಗೂ ತಾಲೂಕು ದಂಡಾಧಿಕಾರಿಗಳು ಹುಣಸಗಿ ಮೂಲಕ ಅರ್ಜುನ್ ರಾಮ್ ಮೇಘವಾಲ ಮೂಲಕ ಕಾನೂನು ಮತ್ತು ನ್ಯಾಯ ಖಾತೆ ಸಚಿವರು, ಕೇಂದ್ರ ಸರ್ಕಾರ, ನವದೆಹಲಿ ಅವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸಮಾಜದ ಹಿರಿಯರು, ಮುಖಂಡರು, ಯುವಕರು ಹಾಗೂ ವಿವಿಧ ದಲಿತ ಪರ ಸಂಘಟನೆ ಅಧ್ಯಕ್ಷರು, ಮುಖಂಡರುಗಳು, ಪದಾಧಿಕಾರಿಗಳು ಭಾಗವಹಿಸಿದ್ದರು. ವರದಿಗಾರರು ಹನುಮಂತ ದೊರೆ, ಹುಣಸಗಿ, ಹವಾ ನ್ಯೂಸ್ ಕನ್ನಡ. ಇದು ಪ್ರಜೆಗಳ ಪ್ರಭುತ್ವಕ್ಕಾಗಿ.
ತಂತ್ರ ಮಂತ್ರದ ಜಾಲವ ಹರಿದು ಬೌದ್ಧರಾಗುತ್ತೇವ, ಹಿಂದೂ ಧರ್ಮ ತೊರೆಯುತ್ತೇವ.
ನಡೆಯುತ್ತೇವ ನಾವು, ನಡೆಯುತ್ತೇವ ನಾವು, ನಡೆದ ನಡೆಯುತ್ತೇವ. ಬಾಬಾ ಸಾಹೇಬರ ಮಾರ್ಗದಿ ನಡೆದು ಬೌದ್ಧರಾಗುತ್ತೇವ, ಭಾರತ ಬೌದ್ಧ ಮಾಡುತ್ತೇವ.
ನಡೆಯುತ್ತೇವ ನಾವು, ನಡೆಯುತ್ತೇವ ನಾವು, ನಡೆದ ನಡೆಯುತ್ತೇವ. ಬಾಬಾ ಸಾಹೇಬರ ಮಾರ್ಗದಿ ನಡೆದು ಬೌದ್ಧರಾಗುತ್ತೇವ, ಭಾರತ ಬೌದ್ಧ ಮಾಡುತ್ತೇವ, ಭಾರತ ಬೌದ್ಧ ಮಾಡುತ್ತೇವ. ಜೈ ಭೀಮ್.